Hi friends, welcome to Aari Work with Anusha YouTube ಬ್ಲಾಗ್ಗೆ. Friends, ಇವತ್ತು ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಇದು ಯಾವುದಂದರೆ ಫ್ರೆಂಚ್ not hockey sugar ಬೀಡ್ಸಲ್ಲಿ ಹೇಗೆ ಫಿಲ್ಲಿಂಗ್ ಮಾಡಬೇಕು ಅಂತ. ಅದು ಫ್ರೆಂಚ್ ನಾಟಲ್ಲಿ ಒಂದು ನಮಗೊಂದು ಒಳ್ಳೆ ಡಿಸೈನ್ ಮಾಡಿ ನಾವು ಯಾವ ಟೈಪ್ ಬೇಕಾದರೆ ಫ್ಲವರ್ ಮಾಡ್ಕೊಳ್ಬೋದು. ಹಾಗೆ ಮಾಡಿಕೊಂಡು ನಾವು ಯಾವ ಥರ ಅದು ಫಿಲ್ ಮಾಡ್ತಾ ಹೋಗಬೇಕು, ಔಟ್ಲೈನ್ ಏನು ಕೊಡಬೇಕು, ಯಾವ ಥರ ಒಂದು ಲುಕ್ ಬರುತ್ತೆ, ಕಾಂಟ್ರಾಸ್ಟ್ ಕಲರ್ಸ ನಾವು ಆ್ಯಡ್ ಮಾಡ್ತಾ ಹೋಗ್ಬೋದು. ಅದಕ್ಕೆ ಬೇಕಾಗಿರುವಂಥದ್ದು tulip needle fourteen point zero ಉಂಟಲ್ಲ, ಅದು ಟ್ಯೂಲಿಪ್ ನೀಡಲೇ ಬೇಕು. ಮತ್ತು ಶುಗರ್ ಬೀಡ್ಸು, ಮತ್ತು ಫಿಲ್ಲಿಂಗಿಗೆ ನಿಮಗೆ ಬೇಕಾಗಿರೋದು ಸ್ಟಾರ್ಟಿಂಗ್ ಡ್ರಾ ಮಾಡಲಿಕ್ಕೆ ಪೆನ್ಸಿಲ್ಲು. ನೀವು ಯಾವ ಟೈಪ್ ಫ್ಲವರ್ ಆದರೂ ಸಹ ಡ್ರಾ ಮಾಡ್ಕೊಬೋದು. ಮಾಡ್ಕೊಂಡು ಏನಿಲ್ಲ ಫ್ರೆಂಡ್ಸ್, ಟ್ಯೂಲಿಪ್ ನೀಡಲು ಮತ್ತು ನಿಮಗೆ ಸಿಲ್ಕ್ ಥ್ರೆಡ್ ಬೇಕು. ಸಿಲ್ಕ್ ಥ್ರೆಡ್ ನಿಮಗೆ ಯಾವ್ಯಾವ ಕಲರ್ಸ್ ಬೇಕಾಗುತ್ತೆ ಅಂದರೆ ಕಾಂಟ್ರಾಸ್ಟ್ ಕಲರ್ ನಿಮ್ಗೆ ಯಾವುದು ನೀವು ಚಾಯ್ಸ್ ಮಾಡ್ಕೊಳ್ತೀರೋ ಅದು. ಈಗ ನಾನು ತೊಗೊಂಡಿರೋದು ಪಿಂಕು ಮತ್ತು ಗೋಲ್ಡು, ಗ್ರೀನ್, ಈ ಮೂರು ಕಲರಲ್ಲಿ ತೊಗೊಂಡಿದ್ದೀರಿ. ಫಸ್ಟಿಗೆ ನೀವೇನು ಡ್ರಾ ಮಾಡ್ಕೊಂಡಿರ್ತೀರ ಆ ಡ್ರಾಗೆ ಫಿಲ್ ಮಾಡ್ಕೊಬೇಕು. ಇದಕ್ಕೆ ನೀವು ಸ್ಟಾರ್ಟಿಂಗಲ್ಲಿ ಚೈನ್ ಸ್ಟಿಚ್ ಏನು ಹಾಕೊಬೇಕಂತಿಲ್ಲ, ಜಸ್ಟ್ ಫ್ಲವರ್ ಡ್ರಾ ಮಾಡ್ಕೊಳ್ಳಿ ಮತ್ತು ಶುಗರ್ ಬೀಡ್ಸನ್ನ ಅದಕ್ಕೆ ಫಿಲ್ ಕೊಡ್ತಾ ಹೋಗಿ. ಇದು ನಿಮಗೆ ಫ್ರಂಟ್ ನೆಕ್ಕಿಗೆ ಡಿಸೈನ್ ಆಗಿರ್ಬೋದು, ಇಲ್ಲ ಬ್ಯಾಕಿಗೆ ಸ್ಲೀವಿಗೆ, ಇಲ್ಲ ಬ್ಯಾಕ್ ನೆಕ್ಕಿಗೆ, ಹಾಗೆ ಯಾವುದಕ್ಕೆ ಸಹ ನಿಮಗೆ ಒಳ್ಳೆ ಕಾಣುತ್ತಿದೆ ಡಿಸೈನ್ ಇದು. ಮತ್ತು ನೀವು ಕೆಲವೊಮ್ಮೆ ಕೆಲವು ಡ್ರೆಸ್ಸಿಗೆಲ್ಲ ನಾವು ಹಾಕುವಾಗ ಸಹ ಒಳ್ಳೆ ಕಾಣುತ್ತೆ, ಇಲ್ಲ ಮಕ್ಕಳು ಫ್ರಾಕಿಗೆ ಹಾಕುವಂಥದ್ದು ಅದೊಂದು ಫ್ರಂಟಲ್ಲಿ ಅದು ಬರುವಾಗ ಒಂದು ಒಳ್ಳೆ ಲುಕ್ ಬರುತ್ತೆ. ನೀವು ಏನಾದರೂ ಪ್ರ ಮತ್ತು ಪ್ರತಿಯೊಂದಕ್ಕೆ ಸಹ ನಾಟ್ ಹಾಕ್ತಾ ಹೋಗಬೇಕು. ಇದು ಏನಿಲ್ಲ, ಶುಗರ್ ಬೀಡ್ಸಲ್ಲಿ ನಾವು ಫ್ರೆಂಚ್ not hockey flower filling ಹೇಗೆ ಮಾಡಬೇಕು ಅಂತ. ಹಾಗೆ ನಿಮಗೆ ನೀವು ಯಾವ ಟೈಪ್ ಫ್ಲವರ್ ಬೇಕಾದರೂ ಮಾಡ್ಕೊಬೋದು. ಆಮೇಲೆ ಈಗ ನೀಡಲಿಗೆ ನಾರ್ಮಲ್ ನೀಡಲಲ್ಲಿ ನಾವು ಮಾಡೋವಂಥದ್ದು ಶುಗರ್ ಬೀಡ್ಸ್ ಮಾತ್ರ ನಾವು ಫಿಲ್ ಮಾಡಬೇಕಾಗಿದ್ದು ಇದರಲ್ಲಿ ಯಾವುದು ಟ್ಯೂಲಿಪ್ ನೀಡಲ್ಲಿ ಮಾಡಬೇಕಾಗಿತ್ತು. ಈಗ ಫ್ರೆಂಚ್ ನಾಟನ್ನು ನಾವು ನಾರ್ಮಲ್ ನೀಡಲ್ಲಿ ನೀವು ಒಂದು ಟೂ ತ್ರೀ ರೌಂಡ್ ಆದರೂ ತೊಗೊಳ್ಬೋದು, ಫೋರ್ ರೌಂಡ್ ಆದರೂ ಫೈವ್ ರೌಂಡ್ ಆದರೂ ಎಂಟು ಎಳೆ ದಾರನ ತೊಗೋಬೇಕು. ಎಂಟು ಎಳೆ ದಾರದಲ್ಲಿ ನಿಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ನಾ ಕಾಂಟ್ರಾಸ್ಟ್ ಕಲರ್ ನೋಡಿ ನೋಡಿ ತೊಗೊಳ್ತಾ ಇದ್ದೀನಿ. ನಾನೀಗ ಮಿಡ್ಲಿಗೆ ನಾನು ಪಿಂಕ್ ಹಾಕಿದ್ದೀನಿ ಎಲ್ಲ. ಪಿಂಕ್ ಹಾಕಿದ ಮೇಲೆ ಕೆಳಗಡೆ ಒಂದು ರೌಂಡ್ ಡಿಸೈನ್ ಕೊಟ್ಟಿದ್ದೀನಲ್ಲ, ಅದಕ್ಕೆ ಸಹ ನಾನು ಪಿಂಕಲ್ಲೇ ಕವರ್ ಮಾಡಿದ್ದೀನಿ. ಈಗ ಗೋಲ್ಡ್ ನೀವು ಯಾವುದೇ ಥರ ಲೀವ್ಸ್ ಟೈಪಲ್ಲಿ ಕೊಟ್ಟಿದ್ದೀರಾ ಅದಕ್ಕೆ ನೀವು ಯಾವ ಟೈಪ್ ಬೇಕಾದರೆ ಒಟ್ಟಿಗೆ ನಾಟ್ ಉಂಟಲ್ಲ, ಫ್ರೆಂಚ್ not ನಿಮಗೆ ಅದು ಟೈಟಾಗಿ ಬರಬೇಕು, ಟೈಟಾಗಿ ನಿಲ್ಲಬೇಕು. ಅದೊಂದು ಫ್ಲವರ್ ರೋಸ್ ಥರ, ಫ್ರೆಂಚ್ not ಅಂದರೆ ಅದು ರೋಸ್ ಥರ ನಮಗೊಂದು ಫೀಲ್ ಆಗಬೇಕು. ನೀವು ತಿಕ್ಕಾಗಿ ಸಹ ಹಾಕ್ಬೋದು, ತಿನ್ನಾಗಿ ಸಹ ಲೇಯರ್ ಬೈ ಲೇಯರ್ ಹಾಕ್ಬೋದು. ಅದು ಹೇಗೆ ಹಾಕ್ತೀರ ಅನ್ನೋದ್ರ ಮೇಲೆ ನಿಮ್ಗೆ ಡಿಪೆಂಡ್ ಅಷ್ಟೇ, ನಿಮ್ಮ ಡಿಸೈನ್ಸ್ ಮೇಲೆ ವರ್ಕ್ ಮೇಲೆ ಡಿಸೈನ್ ಡಿಸೈಡ್ ಮಾಡ್ಬೋದು.
ಈ ಫ್ರೆಂಚ್ ನಾಟ್ಸ್ ಅದು ಸಹ ಅಷ್ಟೇ. ಈಗ ನೋಡಿ, ನೀವು ಬ್ಯಾಕ್ ಸೈಡೆಲ್ಲ ವರ್ಕ್ ಮಾಡ್ತೀರಲ್ಲ, ಅದಕ್ಕೆ ಸಹ ಸಿಂಗಲ್ ಸಿಂಗಲ್ ಬೀಡ್ಸ್ ಹಾಕಿ ಅದಕ್ಕೆ ಸಹ ನಾವು ಫ್ರೆಂಚ್ ನಾಟ್ನ ಕೊಡ್ತಾ ಹೋಗ್ಬೋದು. ಅದು ಸಹ ತುಂಬ ಒಳ್ಳೆ ಕಾಣುತ್ತೆ. ಫ್ರೆಂಚ್ ನಾಟ್ ಒಂಥರ ಟ್ರೆಂಡಿಂಗ್ ಡಿಸೈನ್ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾವು ಸಿಲ್ಕ್ ಥ್ರೆಡ್ ಉಂಟಲ್ಲ, ಅದು ಚಾಯ್ಸ್ ಮಾಡೋದ್ರಲ್ಲಿ ಉಂಟು. ಅದೇ ಇಷ್ಟು ಇದಕ್ಕೆ ಬೇಕಾಗಿರೋ ಐಟಮ್ಸ್ ತುಂಬ ಕಡಿಮೆ ಉಂಟು. ಈ sugar beads, normal needle, tulip needle ಮತ್ತು ಸಿಲ್ಕ್ ಥ್ರೆಡ್. ಮತ್ತು ನಾವು ಅದನ್ನು ಇದನ್ನು ಮಾಡಲಿಕ್ಕೆ ಯಾವುದು ಅಂದರೆ ಶುಗರ್ ಬೀಡ್ಸ್ನ ಫಿಲ್ ಮಾಡಲಿಕ್ಕೆ ಜರಿ ಥ್ರೆಡ್. ಜರಿ ಥ್ರೆಡಲ್ಲಿ ನಾವು ಶುಗರ್ ಬೀಡ್ಸ್ನ ಲೋಡ್ ಮಾಡಬೇಕಿದ್ರೆ ಮೇಯ್ನು ನಾವೆಲ್ಲ ನೀಟಾಗಿ ಅದನ್ನು one two two three T three ತ್ರೀಗೆ ಹಾಕ್ಕೊಂಡು ನಾಟ್ ಮಾಡ್ತಾ ಹೋಗಬೇಕು. ಈ ಕೆಳಗಡೆಯಿಂದ ಯಾವ್ದಾದ್ರು ಎಕ್ಸ್ಟ್ರಾ ದಾರ ಏನಾದರೂ ಬಂದರೆ ಅದು ನೋಡಿ, ಕೆಳಗಡೆ ನಾವು ಅಂದರೆ ನಾಟ್ ಹಾಕಿ ಬಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಅದು ದಾರಗಳು ಮೇಲೆ ಬರುತ್ತೆ. ಅದು ಬಂದಾಗ ಕಟ್ ಮಾಡಿಕೊಂಡ್ರೆ ಆಯಿತು, ಪ್ರಾಬ್ಲಮ್ ಇಲ್ಲ. ಇಲ್ಲಾಂದರೆ ಗಮ್ ಹಾಕಿ ಸಹ ಫಿಲ್ ಮಾಡ್ಕೊಬೋದು. ಒಟ್ಟು ನೀಟಾಗಿ ಇದು ಕವರ್ ಆಗಬೇಕು. ನೀಟಾಗಿ ಕವರಾಗಿ ನಾವು ಅದೇ ಒಂದು ಲೇಯರ್ ಒಂದು ಫ್ಲೇ ಲೀವ್ಸ್ ಲೀವ್ಸಿಗೆ ಯಾವ ಥರ ಹಾಕು, ಈಗ ಮಿಡ್ಲಲ್ಲಿ ಮಿಡ್ಲಲ್ಲಿ ಸ್ಟೋನ್ ಸಹ ಹಾಕ್ಬೋದು ಫ್ರೆಂಡ್ಸ್. ಹಾಗೆ ನಂದು ಸ್ವಲ್ಪ ಕೋಲ್ಡಾಗಿ ವಾಯ್ಸ್ ಇದಾಗಿದೆ, ಸಾರಿ ಫ್ರೆಂಡ್ಸ್. ಹಾಗೆ ನಾನು ಮಿಡ್ಲಿಗೆ ಈಗ ಸ್ಟೋನ್ ಹಾಕ್ತಿಲ್ಲ, ನಾನು ಗ್ರೀನ್ ಇದನ್ನು ಇದರಲ್ಲಿ ಸಿ ಜರಿ ಥ್ರೆಡಲ್ಲಿ ಹಾಗೆ ಕವರ್ ಮಾಡ್ತಾಯಿದ್ದೀನಿ. ನಿಮಗೆ ಸ್ಟೋನ್ ಹಾಕ್ಕೊಳ್ಬೋದು, ಬೀಡ್ಸ್ ಹಾಕ್ಕೊಳ್ಬೋದು, ಯಾವ್ದು ಸಹ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ಥರ ಚೂಸ್ ನಿಮ್ಗೆ ಇಷ್ಟ ಆಗುತ್ತೋ ಆ ಥರ ಚೂಸ್ ಮಾಡ್ಕೋಬೋದು. ಇದೇ ಥರ ಬ್ಯಾಕ್ ಫುಲ್ ವರ್ಕಿಗೆ ನಾವು ಹಾಕ್ಕೊಳ್ತಾ ಹೋಗುವಾಗ ತುಂಬ ಚೆಂದ ಕಾಣುತ್ತೆ ಫ್ರೆಂಡ್ಸ್. ನೀವು ಯಾವ ಥರ ಬೇಕಿದ್ದರೆ ಫ್ಲವರ್ ಡ್ರಾ ಮಾಡಿಕೊಂಡು ನೆಕ್ ಲೈನ್ ಆಗಿರ್ಬೋದು, ಸ್ಲೀವಿಗೆ ಆಗಿರ್ಬೋದು, ಬ್ಯಾಕಿಗೆ ಆಗ್ಬೋದು, ಇದೇ ಥರ ಫಿಲ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಫ್ರೆಂಚ್ ನಾಟ್ ನೋಡ್ಲಿಕ್ಕೆ ತುಂಬ ಚೆನ್ನಾಗೇ ಇರುತ್ತೆ. ನೀವು ಬೇಕಿದ್ದರೆ ಇದುಂಟಲ್ಲ, ಯಾ ಬೀಡ್ಸ್ ಉಂಟಲ್ಲ, ಬೀಡ್ಸಿಗೆ ಸಹ ಸುತ್ತಲೂ ಸಹ ನಾವು ಮಡ್ ಮಿಡ್ಲಲ್ಲಿ ಬೀಡ್ಸ್ ಹಾಕಿ ಇಲ್ಲ ಸ್ಟೋನ್ ಹಾಕಿ ರೌಂಡ್ ಶೇಪಲ್ಲಿ ನೀವು ಇದನ್ನು ಫ್ರೆಂಚ್ ನಾಟ್ನ ಕೊಡ್ತಾ ಹೋಗ್ಬೋದು. ಅದು ಸಹ ಲುಕ್ ಇರುತ್ತೆ. ನಮಗೆ ಹೆವಿ ಬ್ಲೌಸು, ನಾರ್ಮಲ್ ಬ್ಲೌಸ್ ಒಂದು ತ ತೌಸಂಡಿಂದ ನಮಗೆ ಏನೊಂದು ರೇಂಜಲ್ಲೆಲ್ಲ ಸ್ಟಾರ್ಟ್ ಆಗುತ್ತೋ ಅದಕ್ಕೆ ತುಂಬ ಹೆವಿ ವರ್ಕ್ ಗ್ರ್ಯಾಂಡ್ ಮಾ ಇದು ಮಾಡಲಿಕ್ಕೆ ಡಿಸೈನೆಲ್ಲ ಕೊಡಲಿಕ್ಕೆ ನಾವು ಫ್ರೆಂಚ್ ನಾಟಲ್ಲಿ ಫಿಲ್ ಮಾಡ್ಕೊಂಡು ಹೋಗ್ಬೋದು. ಫ್ರೆಂಚ್ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ನಿಮಗೆ ಫ್ರೆಂಚ್ ನಾಟ್ ಜೆ ಜರ್ದೋಸಿಲಿ ಹೇಗೆ ಇದು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಫ್ಲವರ್ ಮಾಡಿ ಅದು ಸಹ ತುಂಬ ಚೆನ್ನಾಗಿರುತ್ತೆ. ಜರ್ದೋಸಿಲಿ ಬಂದುಬಿಟ್ಟು ಜರ್ದೋಸಿ ಔಟ್ ಫಿಲ್ಲಿಂಗ್ ಜರ್ದೋಸಿ ಬರುತ್ತೆ, ಮಿಡ್ಲ್ ನಿಮಗೆ ಬರೋದು ಫ್ರೆಂಚ್ ನಾಟು. ಅದು ತುಂಬ ನೀಟಾಗಿ ಕವರಾಗಿ ತುಂಬ ಚೆನ್ನಾಗಿ ಕಾಣುತ್ತಿತ್ತು. ಹಾಗೆ ಹಾಗೆ ಮತ್ತು ಇದು ಶುಗರ್ ಬೀಡ್ಸಲ್ಲಿ ಸಹ ಅಷ್ಟೇ, ನೀವೊಂದು ಬ್ಲ್ಯಾಕ್ ಆಗದ ಮೆಟೀರಿಯಲ್ ತೆಗಿಬೇಕಷ್ಟೆ. ಶುಗರ್ ಬೀಡ್ಸಲ್ಲಿ ಲೋ ಕ್ವಾಲಿಟಿಲಿ ಏನಾಗುತ್ತೆ, ಬ್ಲ್ಯಾಕ್ ಆಗುತ್ತೆ. ಅದು ಬ್ಲ್ಯಾಕ್ ಆಗದಿಲ್ದಂಗೆ ನೋಡ್ಕೋಬೇಕಷ್ಟೆ. ನಾವು ಬೀಡ್ಸ್ ಚೂಸ್ ಮಾಡುವಾಗ ಸಹ ಅಷ್ಟೇ, ಸ್ವಲ್ಪ ಕ್ವಾಲಿಟಿ ವೈಸ್ ತೆಗೆದ್ರೆ ಬೀಡ್ಸ್ ಅದು ನಮಗೆ ಬ್ಲ್ಯಾಕ್ ಆಗಲ್ಲ, ಅದು ಅದು ನೀಟಾಗಿ ಬರುತ್ತದು. ಅದಕ್ಕೋಸ್ಕರ ಹೀಗೆ ನೀವೆಲ್ಲದೂ ಸಹ ಫಿಲ್ ಮಾಡ್ತಾ ಹೋಗಿ. ನಾವು ಆರಿ ವರ್ಕಲ್ಲಿ ಅಷ್ಟೇ ತುಂಬ ಪೇಷನ್ಸ್ ಬೇಕಷ್ಟೇ, ಪೇಷನ್ಸ್ ಲೆವೆಲ್ ಮೈನ್ ಇರಬೇಕು. ಪೇಷನ್ಸಲ್ಲಿ ಮಾಡಿದ್ರೆ ಯಾವುದಾದ್ರೂ ವರ್ಕು ಯಾವುದು ಈಸಿ ಇರಲ್ಲ, ಬಟ್ ನಾವು ಸ್ವಲ್ಪ ಹಾರ್ಡ್ ವರ್ಕ್, ನಮ್ಮ ಡೆಡಿಕೇಶನ್ ಬೇಕಷ್ಟೆ.
ಇದು ನಾವು ನೀವು ನೀವು ಟ್ರೇಸಿಂಗ್ ಶೀಟಲ್ಲಿ ನೀವು ಡ್ರಾ ಸಹ ಮಾಡಿಕೊಂಡು ಸಹ ನಾವು ಇದನ್ನು ಫಿಲ್ ಮಾಡ್ಕೊಬೋದು. ಟ್ರೇಸಿಂಗ್ ಶೀಟಲ್ಲಿ ಹೇಗೆ ಟ್ರೇಸ್ ಮಾಡಬೇಕು ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಡೇಟ್ ಆಗ್ತಾ ಹೋಗ್ತೀನಿ ಫ್ರೆಂಡ್ಸ್. ಮತ್ತು ಪ್ಲೀಸ್ ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಹೊಸ ಹೊಸ ವೀಡಿಯೋಗಳು ಯಾವ ಟೈಪ್ ಬೇಕು ಆ ಥರ ವೀಡಿಯೋಗಳನ್ನೆಲ್ಲ ನಾನು ಅಪ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬ್ಯಾಕ್ ನೆಕ್ ಆಗಿರ್ಬೋದು, ಫ್ರಂಟಲ್ಲಿ ಆಗಿರ್ಬೋದು, ಡ್ರೆಸ್ಸಿಂದ ಆಗಿರ್ಬೋದು, ಮಕ್ಕಳು ಫ್ರಾಕ್ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನಗೆ ಹೀಗೆ ನೀವು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ತಾ ಹೋಗಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಸಹ ನನಗೆ ಬೇಕು. ನಾವು ಯಾಕಂದರೆ ನಾವಿಷ್ಟು ಡೆಡಿಕೇಶನಲ್ಲಿ ನಾವು ಹಾರ್ಡ್ ವರ್ಕ್ ಮಾಡುವಾಗ ನಿಮ್ಮ ಸಪೋರ್ಟ್ ಸಹ ತುಂಬ ಮೇಯ್ನ್ ಆಗಿರುತ್ತೆ. ಮತ್ತೊಂದು ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಹಾಕ್ತಿದ್ದೀನಲ್ಲ, ಲಾಸ್ಟ್ ಎಂಡಿಂಗಲ್ಲಿ ನೀವು ಈ ಥರ ನಾಟ್ ಹಾಕಿ, ಈಗ ಥ್ರೆಡ್ ಲಾಸ್ಟಿಗೆ ಶಾರ್ಟ್ ಆಯಿತು ಅಂತ ಅಂದ್ಕೊಳ್ಳಿ, ಅದನ್ನು ಬ್ಯಾಕ್ ಕೆಳಗಡೆನೇ ತೊಗೊಂಡೋಗ್ಬೇಕು. ನೀಡಲ್ ಕೆಳಗಡೆ ತೊಗೊಂಡೋಗಿ ಕೆಳಗಡೆಯಿಂದ ನೀವು ಬಟ್ಟೆ ಕೆಳಗಡೆಯಿಂದ ನಾಟ್ ಹಾಕಿ ಬಿಡಬೇಕು. ಅದನ್ನು ಕಟ್ ಮಾಡಿ ಹ್ಯಾಂಡಲ್ ಲಾಕ್ ಹಾಕಲಿಕ್ಕೆ ಲಾಕ್ ಹಾಕಿದರೆ ಆಯಿತು. ಮೇಯ್ನ್ not ಬೇಕು ಆಯಿತಾ, ಇಂಪಾರ್ಟೆಂಟು. ನೀವು ಫ್ಲವರ್ಸ್ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡಕ್ಕೆ ಫ್ರೆಂಚ್ ನಾಟ್ ತೊಗೊಬೋದು. ನಾನು ಕೆಲವೊಮ್ಮೆ ಮಿಡ್ಲು ಮಿಡ್ಲಲ್ಲಿ ತ್ರೀ ತೊಗೊಂಡಿದ್ದೀನಿ, ಕೆಲವೊಮ್ಮೆ ಫೋರ್ ತೊಗೊಂಡಿದ್ದೀನಿ, ಕೆಲವೊಮ್ಮೆ ಫೈವ್ ರೌಂಡ್ ತೊಗೊಂಡಿದ್ದೀನಿ. ಅದು ನಿಮಗೆ ಯಾವ ಥರ ಬೇಕು ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ನಿಮಗೆ ತುಂಬ ಹಾರ್ಡಾಗಿ ವರ್ಕ್ ಕಾಣಬೇಕು ಅನ್ನೋಂಗಿದ್ರೆ ನಿಮಗೆ ಅದು ನೀವು ಒಂದು ಸಿಕ್ಸ್ ಸೆವೆನ್ ರೌಂಡ್ ಸಹ ತೊಗೊಳ್ಬೋದು, ಒಳ್ಳೆ ಕಾಣುತ್ತೆ. ನಾನೀಗ ಕೆಲವು ತೊಗೊಂಡಿರೋದು ತ್ರೀ not, ಕೆಲವು ಫೋರು ಫೈವ್. ಅದು ನಮ್ಮ ಫಿಲ್ಲಿಂಗಿಗೆ ನಮಗೆ ಲುಕ್ ಬರಬೇಕು. Thank you friends, subscribe ಆಗಿ ಫ್ರೆಂಡ್ಸ್.